Hi all, welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ನಾವು ತುಂಬ ದಿವಸದಿಂದ ಮಂತ್ರಾಲಯ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಅದು ನಾನು ಹುಟ್ದಾಗಿಂದನೂ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಖುಷಿಯಾಗಿದ್ದೀನಿ, ಎಕ್ಸೈಟ್ ಆಗಿದ್ದೀನಿ. ತುಂಬ ಸರಿ ಅಂದ್ಕೊಂಡೆ ಹೋಗ್ಬೇಕು ಹೋಗ್ಬೇಕಂತ, ಆಗಿರಲಿಲ್ಲ.
ಅಪ್ಪು
ಹುಟ್ದಾಗಿಂದ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ, ರಾಯರ ಕೃಪೆ ಯಾರ ಮೇಲೆ ಇರುತ್ತೋ ಅವ್ರು ಮಾತ್ರ ಹೋಗಕ್ ಸಾಧ್ಯ ಅಂತ ಬೆಳಗ್ಗೆ ನಮ್ಮ ಅಕ್ಕ ಒಬ್ರು ಹೇಳಿದ್ರು. ಒಂಥರ ಖುಷಿ ಆಯ್ತು. ಹೋಗೋಣ, ಹೋಗ್ಬಿಟ್ಟು ಇವಾಗ ಆಲ್ರೆಡಿ ತ್ರೀ ತರ್ಟಿ ಆಗಿದೆ ಮನೆ ಬಿಡೋಷ್ಟರಲ್ಲಿ, ಮಧ್ಯಾಹ್ನ ತ್ರೀ ತರ್ಟಿ. ನಿನ್ನೆನೆ ರೂಮ್ ಎಲ್ಲ ಬುಕ್ ಮಾಡ್ಕೊಂಡಿದ್ದೀವಿ. ನೋಡೋಣ ಹೋಗಿ ಎಷ್ಟೊತ್ತಿಗೆ ತಲುಪ್ತೀವಿ ಮತ್ತೆ ಹೇಗಿರುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದ್ರೆ ನಾನು, ನಮ್ಮ ಪತಿ ದೇವರು, ಮತ್ತೆ ನನ್ನ ಮಗಳು, ನನ್ನ ನಾದ್ನಿ ಮಗ ಚಿಕ್ಕವನು, ಮತ್ತೆ ಅಮ್ಮ, ನನ್ನ ಮಗ ನಿದ್ದೆ ಹೋಗಿದ್ದಾನೆ.
ಅರುಣಲ್ಲ ಅರುಣಲ್ಲಮ್ಮನು ತಾತ,
ಎಲ್ಲಾರು ಹೋಗ್ತಾ ಇದೀವಿ. ನನ್ನ ನಾದ್ನಿ ಮಗ ಬರಲ್ಲ ಬರಲ್ಲ ಅನ್ಬಿಟ್ಟು ಲಾಸ್ಟ್ ಮೂಮೆಂಟ್ ಅಲ್ಲಿ ನಾನು ಹೋಗ್ಬೇಕು ಅಂತ ಅನ್ಬಿಟ್ಟು ಬಂದಿದ್ದಾನೆ ಇವತ್ತು.
<laughs> ಇವತ್ ಗಾಡಿ ಕೊಟ್ಟಾರ ಅವನ್ಕ.
ಅಣ್ಣ ಒಂದು ಆಯ್ ಮಾಡು, ಆಯ್ ಮಾಡು ಹೋಗ್ಲಿ.
ಏ ಗಾಡಿ ಆಯ್ ಮಾಡ ಇಲ್ಲಲ್ಲ ಇಲ್ಲಲ್ಲ ಅವನು ಮುಚ್ಚಿಕೊಂಡ ಅವನು.
ಸಿಕ್ಕಾಪಟ್ಟೆ ನಾಚಿಕೆ. ಆದ್ರೂ ಫಸ್ಟ್ ಟೈಮು ಬಸ್ಸಲ್ಲಿ ಅವ್ರ ಅಣ್ಣನ ಜೊತೆ ನಮ್ಮೂರಿಗೆ ಬಿಡಿಸ್ಕೊಂಡಿದ್ದಾನೆ. ಗ್ರೇಟ್. ಇವತ್ತು ಅವನು. ಹೋಗ್ತಾ ಇದೀವಿ. ಆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಹೋಗಿ ದರ್ಶನ ಮಾಡ್ಕೊಂತೀವಿ. ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. Keep watching.
ಹಿಂಗೆಲ್ಲ ಮಾಡ್ಬಾರ್ದು ಅಮ್ಮ, ಬಿದ್ದತನವನು.
ಚಿನ್ನ ಇಲ್ಲಿ ಅಮ್ಮು ಅಮ್ಮು.
ಏ ಆ ಕಡೆ ನೋಡು ಅಮ್ಮು. ಕೊಡಮ್ಮ.
ಆಲ್ಮೋಸ್ಟ್ ಫೈವ್ ತರ್ಟಿ ಆಗಿದೆ. ನಾವಿಲ್ಲಿ ಅನಂತಪುರ ಇನ್ನ ಟೆನ್ ಕಿಲೋಮೀಟರ್ಸ್ ಏನೋ ಇದೆ ಅಂತ ಅಂದ್ರು. One fifty one six one sixty kilometres reach ಆಗಿದ್ದೀವಿ. ಇಲ್ಲಿ ಏನು ಗೊತ್ತಿಲ್ಲ.
ಏನದು ಅದೇನದು?
ಇಲ್ಲಿ ಕಾಫಿ ತಗೊಳ್ಳೋಣ ಅನಿಸ್ತು, ಹಂಗಾಗಿ ಕಾಫಿ ಮತ್ತೆ ಬಜ್ಜಿ ತಗೊಂಡಿದ್ದೀವಿ.
ಅವನ್ ಕೊಡಮ್ಮ ಅವನ್ಕ. ಏ ಕೈಯದೇನೋ ಮಣ್ಮುಟ್ಟವನವನು.
ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ.
ಇರು ಇರು, ಮಣ್ಮುಟ್ಟಿದೆ ಅವನು ಅಮ್ಮ ಕೈ.
ಅಪ್ಪು ನೋಡಿ ಗೈಸ್, ಎಷ್ಟು ಹಿಡ್ಕೊಂಡ್ರು ಇರ್ಲಿಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗಿದ್ದಾನೆ ಅವ್ರ ಪಪ್ಪನ ಮತ್ತೆ ಅವ್ರ ಅಕ್ಕನ ಹುಡ್ಕೊಂಡು ಅಮ್ಮು ಅಮ್ಮು ಅಂತ. ಕೈಯಲ್ಲಿ ಒಂದು ಬಜ್ಜಿನೂ ಹಿಡ್ಕೊಂಡು ಹೋಗಿದ್ದಾನೆ ಗುಂಡ. ಚೆನ್ನಾಗಿತ್ತು ಬಜ್ಜಿ, ಹಂಗಾಗಿ ಇನ್ನೊಂದು ಪ್ಲೇಟ್ ತಗೊಂತಾ ಇದೀವಿ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು.
ಚೆನ್ನಾಗಿದೆ.
ತಿನ್ನಪ್ಪು ಇದು ಕೊಟ್ಟು ತಿನ್ನಿಸ್ತೀನಿ.
ತಿನ್ನು ಮಗನೇ, ತುಟಿ ಕಸ್ತಾವನೆ.
ಚೆನ್ನ ಚೆನ್ನ.
ಬಾಳೆಹಣ್ಣು ತಿಂದಿಲ್ಲ.
ಹ್ಞೂ, ಬಜ್ಜಿ ಖಾರ ಇಲ್ಲ ಬಂಗಾರಿ, ತಿನ್ನು ಮತ್ತೆ.
ಯಾವ ಬೋಟಿ ಬೇಕಂತ.
ಸಾಕಾತೆ ಬೋಟಿ ರಾಣಿ.
ಪಕ್ಷಿ ಎಲ್ಲಿದೆ?
ಮೇಲೆ.
ಮೇಲೆ.
ಹೀಗೆ ಸಂಜೆ ಹೊರಟಿರುವಾಗ ಮುಸ್ಸಂಜೆ ಸೂರ್ಯ ಮುಳುಗೋದನ್ನು ತುಂಬ ಚೆನ್ನಾಗಿ ಕಾಣ್ತಿತ್ತು. ಆ ಕೇಸರಿ ರಂಗಿನ ಒಂದು ಸೂರ್ಯ ಮುಳುಗುವ ಒಂದು ಆ ಒಂದು ಚಿತ್ರವೇ, ಆ ಒಂದು ಪ್ರಕೃತಿಯ ಸೊಬಗನ್ನು ನೋಡಲಿಕ್ಕೆ ತುಂಬ ಸೊಗಸಾಗಿರುತ್ತೆ ಅಂತ ವಿಡಿಯೋ ಮಾಡಿಕೊಂಡೆ. ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಹತ್ತತ್ರ ಆಗ್ತಾ ಬಂದಿತ್ತು. ಹೊಟ್ಟೆ ತುಂಬ ಹಶ್ವಾಗಿತ್ತು ಅಂತ ಇಲ್ಲೊಂದು ಹೋಟ್ಲ್ ಹತ್ರ ನಿಲ್ಲಿಸಿ ಊಟ ಮಾಡ್ಕೊಂಡ್ವಿ. ನಾವು ಹೋಗೋಷ್ಟರಲ್ಲಿ ಸುಮಾರು ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆ ಹೊತ್ತಲ್ಲಿ ಲೈಟ್ಸಲ್ಲಿ ತುಂಬ ಜಿಗ್ ಜಿಗ ಅಂತ ಕಾಣಿಸ್ತಿತ್ತು ದೇವಸ್ಥಾನದ ಸುತ್ತಲೂ ಕೂಡ. ಮತ್ತು ಮಕ್ಕಳಿಗೆ ಊಟ ಮಾಡೋದಕ್ಕೆ ಇಡ್ಲಿ ಸಿಗುತ್ತೋ ಇಲ್ವೋ ಅಂದ್ಕೊಂಡಿದ್ವಿ, ಬಟ್ ಎಲ್ಲ ಹೋಟ್ಲುಗಳು ಓಪನ್ ಇತ್ತು. ಖುಷಿ ಆಯಿತು. ಪ್ಲಸ್ ದೇವಸ್ಥಾನ ನೈಟ್ ನೋಡೋಣ ಆಗಲಿ ಹೇಗಿರುತ್ತೆ ಅಂದ್ಬಿಟ್ಟು ಬಂದ್ವಿ. ಎಲ್ಲ ಕಡೆನೂ ಲೈಟ್ಸ್ ಓಪನ್ ಇದ್ಲು, ಲೈಟ್ಸ್ ಆನ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಪಾಪ ಸ್ಟೇ ಆಗೋರು ಕೂಡ ಬೆಳಗಿನ ದರ್ಶನ ಮಾಡೋರು ಅಲ್ಲೇ ಕೆಲವೊಂದಷ್ಟು ಜನ ಮಲಗಿದ್ರು. ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ನಾವು ಕೂಡ ಮುಂಚೆನೇ ಟೂ ಡೇಸ್ ಬ್ಯಾಕೇ ನಾವು ರೂಮ್ ಬುಕ್ ಮಾಡಿದ್ರಿಂದ ನಮಗೆ ರೂಮ್ ಹುಡ್ಕೋ ಅಂಥ ಕಷ್ಟ ಏನೂ ಆಗಲಿಲ್ಲ. ಚೆನ್ನಾಗಿತ್ತು ರೂಮು. ಬಟ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆ, ಆದರೂ ಕೂಡ ಫೆಸಿಲಿಟೀಸು, ವಾಟರ್ ಫೆಸಿಲಿಟಿ ಎಲ್ಲನೂ ಕೂಡ ತುಂಬಾ ಇಷ್ಟ ಆಯಿತು. ಚೆನ್ನಾಗಿತ್ತು ರೂಮ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೈಟ್ ಬರೋಷ್ಟರಲ್ಲಿ ಲೇಟಾಗಿತ್ತು, ಪ್ಲಸ್ ಟಯರ್ಡ್ ಆಗಿಬಿಟ್ಟಿತ್ತು, ಹಾಗಾಗಿ ಮಲಗಿಬಿಟ್ಟಿದ್ವಿ. ಹಾಗಾಗಿ ನಾನು ಬೆಳಗ್ಗೆ ನಾವು ಚೆಕ್ಔಟ್ ಮಾಡುವಾಗ ನಾನು ರೂಮ್ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ನೋಡಿ. ಎಲ್ಲ ಫೆಸಿಲಿಟೀಸು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟರು. ಬೆಳಗ್ಗೆ ಕಾಫಿ ಎಲ್ಲನೂ ತಂದುಕೊಟ್ರು. ಅದರ ಹೆಸರು ಬಂದು ಶ್ರೀ ಗುರು ಸನ್ನಿಧಿ ಅಂತ. ಬೇಕಾದರೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ, ಆನ್ಲೈನಲ್ಲಿ ಸಿಗುತ್ತೆ ನಿಮಗೆ ಆ ಒಂದು. ಅದು ಒಂದು ಮನೆಯಾಗಿದ್ದು ಕೆಳಗಡೆ ಓನರ್ ಅವರು ಇರ್ತಾರಂತೆ. ಫಸ್ಟ್ ಫ್ಲೋರಲ್ಲಿ ಎ ಸಿ ರೂಮ್ಸು, ಅದಾದ ಮೇಲೆ ನಾನ್ ಎ ಸಿ ರೂಮ್ಸ್ ಇದೆ. ನಾನ್ ಎ ಸಿ ರೂಮ್ಸ್ಗೆ ತ್ರೀ ತೌಸಂಡ್ ತೊಗೊಂಡು ಎ ಸಿ ರೂಮ್ಸ್ಗೆ ಫೋರ್ ತೌಸಂಡ್ ತೊಗೋತೀವಿ ಅಂದರು. ನಮಗೇನು ಕೋಲ್ಡ್ ಇದ್ದಿದ್ದರಿಂದ ನಮಗೇನು ಅವಶ್ಯಕತೆ ಇರಲಿಲ್ಲ ಎ ಸಿ ರೂಮ್ಸು, ಹಂಗಾಗಿ ನಾನ್ ಎ ಸಿನೇ ಬುಕ್ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು. ನಾವು ನೈನ್ ಓ ಕ್ಲಾಕ್ಗೆ ರೂಮ್ ಬಿಟ್ಟು ದೇವಸ್ಥಾನ ದರ್ಶನಕ್ಕೆ ಅಂತ ಬಂದ್ವಿ. ತುಂಬ ಜನ ಹೋಗ್ತಾಯಿದ್ರು, because weekend ಆಗಿರೋದ್ರಿಂದ ಆಬ್ವಿಯಸ್ಲಿ ತುಂಬ ಜನ ಇದ್ದೇ ಇರ್ತಾರೆ. ಖುಷಿ ಆಯಿತು ಹೋಗ್ಲಿಕ್ಕೆ, ಎಕ್ಸೈಟ್ ಆಗಿದ್ವಿ. ನನ್ನ ಮಗಳು ನೋಡಿ ಓಡ್ತಿದ್ದಾಳೆ ಆ ದೇವಸ್ಥಾನದ ದರ್ಶನಕ್ಕೆ ಅಂತ ಅಂತಾನೆ ನಾನು ಅವಳಿಗೆ ಲಂಗ ಬ್ಲೌಸ್ ಸ್ಟಿಚ್ ಮಾಡಿದೆ. ಹೇಗೆ ಕಾಣ್ತಿದೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ನನ್ನ ಮಗ ಕೂಡ ನನ್ನ ಮಗ ಕೂಡ ಕಚ್ಚೆ ಪಂಚೆ ಹಾಕ್ಕೊಂಡಿದ್ದ, ಬರ್ತಿದ್ದಾನೆ. ಯಾವುದೇ ಒಂದು ಟೆಂಪಲ್ಗೆ ಹೋದಾಗ ಟ್ರೆಡಿಷ್ನಲ್ ಲುಕ್ಕಲ್ಲಿ ಹೋದಾಗ ನಮ್ಮ ಒಂದು ಸಂಪ್ರದಾಯನ ಉಳಿಸೋದು ಒಂದು ನಮ್ಮ ಕರ್ತವ್ಯ. ಹಾಗಾಗಿ ಟ್ರೆಡಿಷ್ನಲ್ ಲುಕ್ಕಲ್ಲಿ ಹೋದರೆ ಅದಕ್ಕೊಂದು ಲಕ್ಷಣ ಅಂತ ನಾನು ಹೇಳ್ತೀನಿ.
ಆ ದೇವಸ್ಥಾನದಲ್ಲಂತೂ ತುಂಬ ಜನ ಇದ್ದರು. ಆದರೂ ಕೂಡ ಒಂದೇ ಒಂದು ಆಶ್ಚರ್ಯ ಏನಂದರೆ, ನೀವು ಎಷ್ಟೇ ಜನ ಹೋದರೂ ಕೂಡ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಡ, ಒಂದು ಅರ್ಧ ಗಂಟೆಯಲ್ಲಿ ದೇವರ ದರ್ಶನ ಆಗುತ್ತೆ. ಸುಮಾರು ನಾಲ್ಕರಿಂದ ಐದು ಗೇಟ್ಸನ್ನು ಓಪನ್ ಮಾಡಿ ದೇವರ ದರ್ಶನಕ್ಕೆ ಅಂತ ಬಿಡ್ತಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಒಬ್ಬೊಬ್ಬರನ್ನೇ ಸಾಲಾಗಿ ಕಳಿಸ್ತಾ. ಹಾಗಾಗಿ ಎಲ್ರಿಗೂ ಕೂಡ ಚೆನ್ನಾಗಿ ದರ್ಶನ ಆಗುತ್ತೆ ಅಂತ ಹೇಳ್ತೀನಿ. ನಂತರ ನದಿನ ನೋಡ್ಕೊಂಬರೋಣ ಅಂತ ನಮ್ಮ ಮನೆಯವರು ನಮ್ಮನ್ನು ಕರ್ಕೊಂಡೋದ್ರು. ಆ ನದಿನ ನೋಡ್ತಿದ್ರೆ ಒಂದು ಕಡೆ ಖುಷಿ ಆಗುತ್ತೆ, ಒಂದು ಕಡೆ ಬೇಜಾರಾಗುತ್ತೆ. ಏನು ಅಂತಂದರೆ, ಆ ನದಿಯಲ್ಲಿ ಅಷ್ಟರ ಮಟ್ಟಿಗಾದರೂ ನೀರಿದೆ ಅನ್ನೋದು ಒಂದು ಖುಷಿ ಆದರೆ, ಆ ಒಂದು ಅಷ್ಟಿರುವಂಥ ನೀರನ್ನು ಕೂಡ ನಮ್ಮ ಜನ ಬಿಡದೇ ಗಲೀಜು ಮಾಡಿ ಬರ್ತಿದ್ದಾರಲ್ಲ, ಅದನ್ನು ನೋಡಿ ನಿಜವಾಗ್ಲೂ ಬೇಜಾರಾಗುತ್ತೆ. ಆ ದೀಪಗಳನ್ನ ತಗೊಂಡೋಗಿ ನೀರಲ್ಲಿ ಇಡೋ ಬದಲು ಆ ಒಂದು ಕಟ್ಟೆ ಮೇಲೆ ಇಟ್ಟು ದೇವರಿಗೆ ಪೂಜೆ ಮಾಡಿದರೆ ಅದು ಕೂಡ ಒಳ್ಳೆಯದೇ ಆಗುತ್ತೆ. ಆ ಒಂದು ದೀಪಗಳೆಲ್ಲ ಅದರಲ್ಲಿ ಇರುತ್ತೆ. ಮತ್ತು ಹಾಕ್ಕೊಂಡಿರೋ ಬಟ್ಟೆಗಳ ಸಮೇತ ಅಲ್ಲಿ ಬಿಟ್ಟು ಬರ್ತಾರೆ. ಅದೇನು ಅಭ್ಯಾಸನೋ ಏನೋ ಗೊತ್ತಿಲ್ಲ. ಇದನ್ನು ಮಾಡದೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬರ್ತಾ ಅಲ್ಲಿ ನದಿ ನೋಡ್ಕೊಂಡು ಬರುವಾಗ ನನ್ನ ಮಗಳಿಗೆ ಮೆಹಂದಿ ಹಾಕ್ಸೋಣ ಅಂತ ಒಂದು ಇಷ್ಟ ಆಯಿತು. ಹಂಗಾಗಿ ಕಲರಲ್ಲಿ ಒಂದು ಸ್ವಲ್ಪ ಮೆಹಂದಿ ಟೈಪಲ್ಲಿ ಹಾಕ್ಸಿದೆ. ಅವಳಿಗೂ ಕೂಡ ಫುಲ್ ಖುಷಿ ಆಯಿತು. ಉಜ್ಜಿ ಉಜ್ಜಿ ನೋಡ್ತಿದ್ಲು, ಅದು ಹೋಗಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಮೀನ್ಸ್ ನಾವು ಚೈಲ್ಡ್ಹುಡ್ಡಲ್ಲಿ ನಾವು ಮಾಡಿದಂತಹ ಎಕ್ಸ್ಪೀರಿಯನ್ಸ್ ಅವರು ಕೂಡ ಮಾಡಲಿ, ನೆಕ್ಸ್ಟು ಅವ್ರ ಫ್ಯೂಚರ್ಗೆಲ್ಲ ಈ ಥರದ್ದು ಇರುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಅವಳಿಗೊಂದ್ಸರಿ ಹಾಕ್ಸ್ಬಿಟ್ಟು ಕಣ್ ತುಂಬಿಸೋಣ ಅಂದ್ಬಿಟ್ಟು ಹಾಕ್ಸ್ದೆ. ಹೊರಗಡೆ ಬಂದಾಗ ಅಲ್ಲಿ ಪುಟ್ ಪುಟ್ ಕರುಗಳ ಹಸುಗಳೆಲ್ಲ ಇತ್ತು. ನನ್ನ ಮಗನಿಗೆ ತುಂಬ ಇಷ್ಟ ಆಗಿ ಅದಕ್ಕೆ ಮುತ್ತು ಕೊಟ್ಟ. ಹಂಗಾಗಿ ಒಂದು ಸಣ್ಣ ವಿಡಿಯೋ ಮಾಡಿಕೊಂಡೆ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ವ, ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ ಎಲ್ಲರೂ. ಆದರೆ ನಾವು ಹೋದ್ಮೇಲೆ ನೋಡಿದ್ವಿ, ಅಷ್ಟು ತುಂಬ ಜನ ಇದ್ದರು. ಪ್ಲಸ್ ಕ್ಯೂನು ಕೂಡ ಕಂಪ್ಲೀಟ್ ಫಿಲ್ ಆಗಿತ್ತು. ಪ್ಲಸ್ ಒಳಗಡೆ ಅನ್ನ ಸಂತರ್ಪಣೆ ಮಾಡುವಂಥ ಜಾಗ ಕೂಡ ಫಿಲ್ ಆಗಿತ್ತು. ಆಮೇಲೆ ವಿಚಾರಿಸಿ ನೋಡಿದ್ರೆ ಲೆವೆನ್ ತರ್ಟಿಗೆ ಒಂದು ಪ್ರಸಾದವನ್ನು ನೀಡೋದು ಅಂತ ಅಂದರು.
ಲಾಭ ಬರಲ್ಲ. ಪಂಚಲೋಹದ್ದು ಮೂರನೇ ಬಂಗಾರ ಮೊಬೈಲ್ ಇದೆಯಲ್ಲ.
ಅಷ್ಟರಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಆದರೂ ಮುಗಿಸ್ಕೊಳ್ಳೋಣ ಅಂತ ಬಂದ್ವಿ. Because ನಾವು ಮಕ್ಕಳನ್ನ ಕರ್ಕೊಂಡು ಹೋಗಿರೋದ್ರಿಂದ ಮಕ್ಕಳಿಗೆ ಏನಾದರೂ ಕೊಡಿಸ್ಲೇಬೇಕಾಗತ್ತೆ. ಅವ್ರಿಗೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಹಾಕಿರುವಂಥ ಬೊಂಬೆಗಳಿರುತ್ತೆ, ಹಂಗಾಗಿ ಖುಷಿ ಆಗುತ್ತೆ. ನಾನು ನನ್ನ ಮಗಳಿಗೆ ಕೂಡ ಒಂದು ಲೆಗೋಸ್ನ ತೊಗೊಂಡು, ನನಗೆ ರಾಘವೇಂದ್ರ ಸ್ವಾಮಿಯವರ ವಿಗ್ರಹ ಬೇಕಾಗಿತ್ತು, ಹಾಗಾಗಿ ತಗೊಂಡೆ. ತುಂಬ ಖುಷಿ ಆಯಿತು. ಫೈನಲಿ ರಾಘವೇಂದ್ರ ಸ್ವಾಮಿಗಳು ನಮ್ಮ ಮನೆಗೆ ಬಂದರು.
ಹಾಯ್ ಆಲ್, ಹನ್ನೊಂದುವರೆ ಆಗಿದೆ ಈಗ ಟೈಮು. ಬೆಳಗ್ಗೆ ನಾವು ಎಷ್ಟೊತ್ತಿಗೆ ಹೋದ್ವಿ? ಎಂಟು ಗಂಟೆಗೆ ಹೋದ್ವಿ, ಒಂಬತ್ತು ಗಂಟೆಗೆ ಹೋದ್ವಿ ದರ್ಶನಕ್ಕೆ. ಒಂಬತ್ತು ಗಂಟೆಗೆ ಹೋದ್ವಾ? ಒಂಬತ್ತು ಗಂಟೆಗೆ ದರ್ಶನಕ್ಕೆ ಹೋದ್ವಿ. ಹನ್ನೊಂದುವರೆಗೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಟ್ ಪ್ರಸಾದ ನಮಗೆ ಮಿಸ್ ಆಯ್ತು. ನಮಗೆ ಮಿಸ್ ಆಯ್ತು ಅನ್ನೋದಕ್ಕಿಂತ ಪ್ರಸಾದ ಕೊಡೋದೇ ಲೆವೆನ್ ತರ್ಟಿಗಂತೆ. ಹಂಗಾಗಿ ನಮ್ಮ ದರ್ಶನ ಬೇಗ ಮುಗಿದ್ರಿಂದ ನಾವು ಪ್ರಸಾದಕ್ಕೆ ಕಾಯ್ಕೊಂಡು ಇರೋಕ್ಕಾಗಲ್ಲ. ಯಾಕೆ ಅಂತ ಅಂದ್ರೆ ಮಕ್ಕಳಿಗೆ ತುಂಬಾ ಹೊಟ್ಟೆ ಹಶ್ವಾಗ್ಬಿಡತ್ತೆ ಅಂತ ಅಂದ್ಬಿಟ್ಟು ನಾವು ಅಲ್ಲೇ ಪಕ್ಕದಲ್ಲಿ ಹೋಟ್ಲಿತ್ತು, ಶ್ರೀ ಗುರು ರಾಘವೇಂದ್ರ ಕೃಪಾ ಹೋಟೆಲ್ ಏನೋ ಅದ್ರ ಹೆಸರು. ಊಟ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬಾ ಊಟ ಮಾಡಿದ್ವಿ. ಊಟ ಮಾಡ್ಕೊಂಡು ಹೊರಡ್ತಾ ಇದೀವಿ. ಆಂದಿವೇ ಯಾವ್ದಾದ್ರು ಟೆಂಪಲ್ಸ್ ಏನಾದ್ರು ಸಿಕ್ಕಿದ್ರೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ. ಬನ್ನಿ ನೋಡೋಣ, ಯಾವ್ದಾದ್ರು ದೇವಸ್ಥಾನ ಏನಾದ್ರು ಸಿಕ್ಕಿದ್ರೆ ನಾನು ನಿಮ್ಗೆ ಖಂಡಿತ ತೋರಿಸ್ತೀನಿ. ಇದು ಮಂತ್ರಾಲಯ ಟು ಕರ್ನೂಲ್ ಮೂಲಕ ರಾಯಚೂರಿಗೆ ಹೋಗುವಂತಹ ರೋಡಲ್ಲಿ ಸಿಗುತ್ತೆ ಹನುಮನ ಒಂದು ವಿಗ್ರಹ. ತುಂಬ ದೊಡ್ಡದಾಗಿದೆ, ಎತ್ತರವಾಗಿರುವಂಥ ಹನುಮನ ವಿಗ್ರಹ. ನೋಡಿದ್ವಿ, ತುಂಬ ಒಂಥರ ನೆಮ್ಮದಿ ಅನ್ನಿಸ್ತು. ಎಲ್ಲೇ ಹೋಗಲಿ ಹನುಮನ ನೆನೆದ್ರೆ ತುಂಬ ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ನೆಕ್ಸ್ಟ್ ಅದೇ ರೋಡಲ್ಲಿ ಮುಂದಕ್ಕೆ ಬರ್ತಾ ಒಂದು ಸ್ಟೀಲ್ ಬ್ರಿಡ್ಜ್ ಸಿಗುತ್ತೆ, ತುಂಬ ಚೆನ್ನಾಗಿದೆ. ನೂರು ವರ್ಷ ಆಗಿದೆ ಆ ಸ್ಟೀಲ್ ಬ್ರಿಡ್ಜ್ ಕಟ್ಟಿ ಅಂತ ಹೇಳಿದ್ರು. ನೋಡ್ಕೊಂಡು ಬನ್ನಿ ಸಾಧ್ಯವಾದರೆ, ತುಂಬ ಚೆನ್ನಾಗಿದೆ. ಅದ್ರ ಕೆಳಗಡೆ ಹೋಗ್ತಾ ಒಂಥರ ಖುಷಿ ಸಿಗುತ್ತೆ. ಬಟ್ ನೂರು ವರ್ಷದಿಂದ ಒಂದು ಸ್ಟೀಲ್ ಬ್ರಿಡ್ಜ್ ಇದೆ ಅಂದರೆ ಅದು ಸಾಮಾನ್ಯ ವಿಷಯವಲ್ಲ. ಅದನ್ನು ಕಟ್ಟಿರೋರ್ಗೂ ಕೂಡ ಒಂದು ಆ್ಯಕ್ಟ್.
ನೋಡ್ಕೊಂಡ್ರಿ ಗೊತ್ತು ಅಜ್ಜಿ ಬುದ್ಧಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ದಾರೆ. ಮೆಣಸಿನ್ಕಾಯಿ ತಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ ಸಾಂಬಾರು ಪುಡಿ ಮಾಡೋದಕ್ಕೆ ಬೇಕಾಗಿತ್ತು. ಅದಕ್ಕೆ ಅಮ್ಮ ಹೋಗಿ ನಾನು ಕೇಳ್ತೀನಿ ಅಂತಿದ್ರು. ನೋಡೋಣ ಇರ್ರಿ, ಅವ್ರು ಏನಂತ ಹೇಳ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಬಿಡು, ನೀರ್ ಹಾಕಿನಿ, ನೀರ್ ಹಾಕಿ ಇದು ನೀರ್ ಹಾಕಿ.
ಯಾವ್ದು ನೀರು ಹಾಕಿದ್ರು? ಯಾಕ
ಏನಕ್ಕೆ ನೀರು ಹಾಕೋದು?
ಕೊಡಿ.
ಅಲ್ಲ, ನೀರು ಹಾಕೋದ್ರಿಂದ ದಪ್ಪ ಆಗುತ್ತೆ ಅಂತನಾ?
ಹಾ, ಚೆನ್ನಾಗಿರೋದು ಕೊಡಿ. ಅದು ಚೆನ್ನಾಗದೆ ಅಲ್ಲಮ್ಮ, ಒಣಗಿಸ್ಕೊಂಬೋದಾಗಿತ್ತು.
ನೀರು ಹಾಕೋರಂತೆ.
ಕಾಯಿ.
ಪಪ್ಪಾಯ ಮರ.
ಫೈನಲಿ ನಾವು ಕೂಡ ತೊಗೋಬೇಕು ಅಂತ ಫಿಕ್ಸ್ ಆದ್ವಿ. ಮೆಣಸಿನ್ಕಾಯಿನ ತೊಗೊಂಡ್ವಿ. ನಮ್ಮಮ್ಮ ಝೂಮ್ ಹಾಕಿ ನೋಡ್ತಾ ಇದ್ದಾರೆ, ಎಂಥ ಮೆಣಸಿನ್ಕಾಯಿ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಹಂಗಾಗಿ ನನ್ನ ಅಳಿಯ ಝೂಮ್ ಹಾಕಿ ತೆಗ್ದಿದ್ದಾನೆ ವೀಡಿಯೋನ. ಪ್ಲಸ್ ಅವ್ರದ್ದು ಒಂದೇ ಒಂದು ಏನಂತ ಗೊತ್ತಾಯಿತು ಅಂದರೆ, ಕೆಲವು ಮೆಣಸಿನ್ಕಾಯಿಗೆ ನೀರು ಹಾಕಿದ್ದಾರೆ, ಕೆಲವಕ್ಕೆ ಹಾಕಿಲ್ಲ ಅಂದರು. ಯಾಕೆ ಅಂತಂದರೆ ಮಾರ್ಕೆಟ್ಗಾಗೋ ಮೆಣಸಿನ್ಕಾಯಿ ತೂಕ ಬರಲಿ ಅಂತ ನೀರು ಹಾಕ್ತಾರೆ ಅಂತ ಒಂದು ಹೊಸ ವಿಷಯ ಗೊತ್ತಾಯಿತು. ಯಾರಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನಲ್ಲಿದ್ದರೆ ರೂಮ್ ಮುಂಚೆ ಬುಕ್ ಮಾಡಿರಲಿ ಅಥವಾ ಮಾಡದೇ ಇದ್ದರೂ ಕೂಡ ಅಲ್ಲಿ ಹೋದ್ಮೇಲೆ ಕೂಡ ರೂಮ್ಸ್ ಅವೈಲೇಬಲ್ ಸಿಗುತ್ತೆ. ಯಾರೂ ಕೂಡ ಆ ಥರ ಥರದಲ್ಲಿ ತುಂಬ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಮುಂಚೆನೇ ಬುಕ್ ಮಾಡ್ಕೋಬೇಡಿ. ಮತ್ತು ದೇವಸ್ಥಾನದ ರೂಮ್ಸು ಕೂಡ ಸಿಗುತ್ತೆ. Hundred and fifty, two fifty, three hundred, four hundred, five ಹಂಡ್ರೆಡಿಗೆಲ್ಲ ಸಿಗುತ್ತೆ. ನೀವು ಅದೇನಾದರೂ ಬೇಕು ಅಂದರೆ ಒನ್ ಮಂತ್ ಮುಂಚೆನೇ ನೀವು ಎಸ್ ಆರ್ ಎಸ್ ಅಂತ ಗೂಗಲಲ್ಲಿ ಹೊಡೆದ್ರೆ ರೂಮ್ಸ್ ಅವೈಲೇಬಿಲಿಟಿ ಎಲ್ಲನೂ ತೋರಿಸುತ್ತೆ. ನಿಮ್ಗೆ ಯಾವ ಥರ ರೂಮ್ಸ್ ಬೇಕೋ ಆ ಥರದನ್ನ ನೀವು ಬುಕ್ ಮಾಡ್ಕೋಬೋದು. ಯಾರೂ ಕೂಡ ಜಾಸ್ತಿ ಕೊಟ್ಟು ಏನೂ ಮುಂಚೆನೇ ಬುಕ್ ಮಾಡ್ಕೋಬೇಡಿ ದಯವಿಟ್ಟು. ನಂತರ ದೇವಸ್ಥಾನದಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ಅದೇ ಅಲ್ಲಿನ ವಿಶೇಷತೆ. ದಯವಿಟ್ಟು ಅದನ್ನು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ರೈಟ್ ಸೈಡ್ ಕಾರ್ನರಲ್ಲಿ ಕೊಡ್ತಾರೆ, ಅದನ್ನು ತಗೊಂಡು ನೀವು ತಲೆಗೆ ಹಾಕ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಎಲ್ಲರೂ ಕೂಡ ಉರುಳು ಸೇವೆ ಮಾಡ್ತಾರೆ. ಆದರೆ ಈ ದೇವಸ್ಥಾನದ ಪ್ರತೀತಿ ಏನು ಅಂತಂದರೆ, ಗಂಡಸರು ಮಾತ್ರವೇ ಒಂದು ಉರುಳು ಸೇವೆಯನ್ನು ಮಾಡಬೇಕು. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಉರುಳು ಸೇವೆಯನ್ನು ಈ ಒಂದು ದೇವಸ್ಥಾನದಲ್ಲಿ ಮಾಡಬಾರದು. ಪ್ಲಸ್ ಹೆಜ್ಜೆ ಪ್ರದಕ್ಷಿಣೆ ಹಾಕುವಾಗ ಕೂಡ ಕೆಲವರು ಏನು ಮಾಡ್ತಾರೆ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹಾಗೆ ಹೋಗ್ತಿರ್ತಾರೆ. ಹಾಗೆ ಮಾಡಬಾರ್ದಂತೆ. ಹೆಜ್ಜೆ ಪ್ರದಕ್ಷಿಣೆ ಅಂದರೆ ಒಂದು ಹೆಜ್ಜೆನ ಇಟ್ಟ ನಂತರ ಮತ್ತೊಂದು ಹೆಜ್ಜೆಗೆ ಇಡುವಷ್ಟರಲ್ಲಿ ನಾವು ಒಂದು ನಮಸ್ಕಾರ ಹಾಕಿ ನೆಲಕ್ಕೆ, ಮತ್ತೆ ಅದಾದಮೇಲೆ ಮತ್ತೆ ಇನ್ನೊಂದು ಹೆಜ್ಜೆ ಇಡಬೇಕು. ಹಿಂದಿಂದನೇ ಹೆಜ್ಜೆ ಇಡುವಂಥದ್ದು ಕೂಡ ಅಲ್ಲ. ಮಾಮೂಲಿ ನಾರ್ಮಲಾಗಿ ನಾವು ನಡಿಬೇಕಾದ್ರೆ ಎಷ್ಟು ಒಂದು ಅಡಿಗೋ ಎರಡು ಅಡಿಗೋ ನಾವು ಹೆಜ್ಜೆ ಇಡ್ತೀವಲ್ಲ, ಆ ಥರ ಇಟ್ಟು ಬಗ್ಗಿ ನಮಸ್ಕಾರ ಹಾಕಬೇಕು. ಇದನ್ನು ಹೆಜ್ಜೆ ನಮಸ್ಕಾರ ಅಂತ ಹೇಳ್ತಾರೆ ಅಂತ ಅಲ್ಲಿನ ಅರ್ಚಕರೇ ಹೇಳಿದ್ದಾರೆ.
ಹಾಯ್ ಆಲ್, ಮಂತ್ರಾಲಯ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಮುಗೀತು. ನಾವು ಅಲ್ಲಿ ಒಂದು ಎರಡು ಗಂಟೆ ಎರಡೂವರೆಗೇನೋ ಬಿಟ್ವಿ ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ ಯಾವ ಟೈಮಿಗೆ ಬಿಟ್ವಿ ಎಕ್ಸಾಕ್ಟಾಗಿ ಅಂತ. ನಾವಿವಾಗ ಮನೆಗೆ ಬರೋಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು ಕರೆಕ್ಟಾಗಿ. ಒಂಬತ್ತು ಗಂಟೆಗೆ ಬಂದು ರೈಸ್ ಮಾಡ್ಕೊಂಡ್ವಿ. ಒಂಚೂರು ರೈಸ್ ಮಾಡಿದೆ, ಸ್ವಲ್ಪ ಸಾಂಬಾರಿತ್ತು, ಹಂಗಾಗಿ ಅದಕ್ಕೇ ಊಟ ಮಾಡಿಕೊಂಡು ಮಲ್ಕೊಂಬಿಟ್ರೆ ಸಾಕು ಅನಿಸ್ತಾ ಇದೆ. ಟಯರ್ಡ್ ಆಗಿದೆ ಎಲ್ಲರಿಗೂ. ಮಲಗಿಬಿಟ್ಟು ಮಂತ್ರಾಲಯದ ವೀಡಿಯೋ ಎಲ್ಲ ಹೇಗಿತ್ತು ಅನ್ನೋದನ್ನು ನಾನು ನೆಕ್ಸ್ಟ್ ಡೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಹಾಕ್ತೀನಿ, ಓಕೆನಾ? Good night.
ಮತ್ತು ಯಾರಾದರೂ ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಈ ಕಡೆಯಿಂದ ಏನಾದರೂ ಮಂತ್ರಾಲಯಕ್ಕೆ ಹೋಗೋದಾದರೆ ಪ್ಲೀಸ್ ದಯವಿಟ್ಟು ಅದೋನಿ ರೋಡ್ ಅಂತ ಬರುತ್ತೆ, ಅದ್ರ ಮೂಲಕನೇ ಹೋಗಿ. ಇಲ್ಲ ಅಂತ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಗೂಗಲ್ಲು ಬೇರೆ ಮ್ಯಾಪ್ನೇ ತೋರಿಸುತ್ತೆ, ಅದ್ರ ಮೂಲಕ ಹೋಗಬೇಡಿ ದಯವಿಟ್ಟು ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.